Hello hi friend, welcome back to Vani Kannada vlog channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಈ ವಿಡಿಯೋ ಏನಪ್ಪ ಅಂದರೆ, ನಮ್ಮ ಮನೆ ಹತ್ತಿರ ಅಂದರೆ ರಾಯರ ಆರಾಧನೆ, ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಆರಾಧನೆ ಇತ್ತಲ್ಲ 3 ದಿನ, ಅಲ್ಲಿ ನಮ್ಮ ಮನೆ ಹತ್ತಿರ ಚೆನ್ನಾಗಿ ಮಾಡಿದ್ದಾರೆ ಅಂತ ವಿಡಿಯೋ ಮಾಡಿ ತೋರಿಸ್ಬೇಕಾಯ್ತು. ಅದಕ್ಕೆ ಈ ವಿಡಿಯೋ ಹಾಕ್ತಾಯಿದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನನ್ನ ಚಾನಲ್ಗೆ ನೀವು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಹಾಕೋ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೋಡಿ, ಇದು ರಾಯರ ಆರಾಧನೆ. ರಾಯರದ್ದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ಇನ್ನು ನಾವು ಒಂದನೇ ಆರಾಧನೆ ದಿನ ನಂಗೆ ಊಟಕ್ಕೆ ಹೋಗೋಕ್ಕಾಗಲಿಲ್ಲ. ಇಲ್ಲಿ 3 ದಿನವೂ ಪ್ರಸಾದ ಸೇವನೆ ಇರುತ್ತೆ. ಪ್ರಸಾದ ಕೊಡ್ತಾರೆ, ಊಟಕ್ಕೆ ಹಾಕ್ತಾರೆ, ಚೆನ್ನಾಗೆಲ್ಲ 5 ಥರ ಸ್ವೀಟ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ನಮ್ಮ ಮನೆ ಹತ್ರನೇ ಇದೆ ಇದು ರಾಯರ ದೇವಸ್ಥಾನ. ನನಗೆ ಒಂದನೇ ದಿನ ಹೋಗೋಕ್ಕಾಗಲಿಲ್ಲ, ಅದಕ್ಕೆ ಮಧ್ಯಾರಾಧನೆ ದಿನ ಹಿಂದಿನ ದಿನ ಸಾಯಂಕಾಲ ಹೋಗಿದ್ದೆ ನಾನು. ಮಧ್ಯಾರಾಧನೆ ದಿನ ಹೋಗಿ ಕಾಯೆಲ್ಲ ಒಡೆಸ್ಕೊಂಡು ಅಭಿಷೇಕಕ್ಕೆ ಕೊಟ್ಟು ಬಂದಿದ್ದೆ ನಾನು ರಾಯರಿಗೆ. ಅಭಿಷೇಕ ಕೊಟ್ಟು ಅಂದರೆ ನನ್ನ ಎರಡನೇ ಮಗಂದು ಮೊನ್ನೆ ಹುಟ್ಟಿದಬ್ಬ ಮಾಡಿದ್ವಲ್ಲ, ಅವನದು ತಿಥಿ ಪ್ರಕಾರ ಮಧ್ಯಾರಾಧನೆ ದಿನವೇ ಹುಟ್ಟಿದ್ದಾನೆ ಅವನು. ಮಧ್ಯಾರಾಧನೆ ದಿನ ಹುಟ್ಟಿದ್ದಾನೆ. ಅದಕ್ಕೆ ನಾವೆಲ್ಲ ಹೋಗಿ ಕಾಯೆಲ್ಲ ಒಡೆಸ್ಕೊಂಡು ಅದು ಪೂಜೆಗೆಲ್ಲ ಮತ್ತು ಪೂಜೆಗೆ ಅಭಿಷೇಕಕ್ಕೆಲ್ಲ ಕೊಟ್ಟು ಬಂದಿದ್ವಿ ನಾವು. ಅವರು ಮಾರನೇ ದಿನ ಪ್ರಸಾದಕ್ಕೆ ಬನ್ನಿ ಅಂತ ಅಂದಿದ್ದರು. ಅದಕ್ಕೆ ಆಯಿತು ಅಂತ ನಾನು ಮಾರನೇ ದಿನ ಮತ್ತೆ ನಾವು ಪ್ರಸಾದಕ್ಕೆ ಹೋಗಿವಿ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಎಷ್ಟು ಲಕ್ಷಣವಾಗಿ. ಯಾವಾಗಿದ್ರೂ ರಾಯರು ದೇವಸ್ಥಾನ ಅಂದರೆ ನಂಗೆ ಇಷ್ಟು ಇಷ್ಟ ಆಗತ್ತೆ ಅಂದರೆ, ಅವರು ಹೆಂಗಂದರೆ ಕಲಿಯುಗ ದೇವರವರು. ನಾವೇನು ಭಕ್ತಿಯಿಂದ ಬೇಡ್ಕೊತೀವಿ, ಏನೇ ಒಂದು ಕಷ್ಟ ಇರಲಿ, ರಾಯರಿದ್ದಾರೆ ಅನ್ನೋ ಒಂದು ಮಂತ್ರ ಹೇಳಿದರೆ ಸಾಕು, ನಮ್ಮ ಎಂಥ ಕಷ್ಟ ಇದ್ದರೂ ಪರಿಹಾರ ಮಾಡಿಬಿಡ್ತಾರೆ ನಮ್ಮ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರು. ನನಗೆ ತುಂಬ ಇಷ್ಟವಾದ ದೇವರಂದರೆ ರಾಯರು ಮತ್ತು ಸಾಯಿಬಾಬಾ ಅವರು. ನೋಡಿ ಎಷ್ಟು ಚೆನ್ನಾಗಿ ಲೈಟಿಂಗ್ ಎಲ್ಲ ಮಾಡಿದ್ದಾರೆ, ಅಲಂಕಾರ ಎಲ್ಲ ತುಂಬ ಚೆನ್ನಾಗಾಗಿದೆ ದೇವ್ರದ್ದು. ಹೊರಗಡೆ ಎಲ್ಲ ಬೃಂದಾವನ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ದೇವಸ್ಥಾನ ಬೃಂದಾವನ ಎಲ್ಲ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ ಇದು. ನಾವು ವರ್ಷ ಆದರೂ ಅಷ್ಟೇ, ಭಾಳ ವರ್ಷ ಆಯಿತು ನಾವು ಇದೇ ದೇವಸ್ಥಾನಕ್ಕೆ ಊಟಕ್ಕೆ.
ಇದೇ ದೇವಸ್ಥಾನಕ್ಕೆ ಊಟಕ್ಕೆ ಬರ್ತಾಯಿದ್ವಿ ನಾವು. ಈ ವರ್ಷನೂ ಇಲ್ಲೇ ಬಂದಿದ್ದೀವಿ ನೋಡಿ. ಎಷ್ಟು ಚೆನ್ನಾಗಿ ಲೈಟಿಂಗ್ ಮಾಡಿದ್ದಾರೆ ನೋಡಿ, ಎಲ್ಲ ಫುಲ್ ದೇವಸ್ಥಾನ ಎಲ್ಲ ಲೈಟಿಂಗ್ ಎಷ್ಟು ಚೆನ್ನಾಗಾಗಿದೆ ನೋಡಿ, ತುಂಬ ಇಷ್ಟ ಆಯಿತು. ಅದಕ್ಕೆ ನಿಮಗೂ ಈ ವರ್ಷ ನಮ್ಮ ದೇವಸ್ಥಾನ ಯಾವ ಥರ ಪೂಜೆ ಮಾಡಿದ್ದಾರೆ, ಯಾವ ಥರ ಅಲಂಕಾರ ಮಾಡ್ತಾರೆ ಅಂತ ನಿಮಗೆ ತೋರಿಸ್ಬೇಕಾಯ್ತು. ಅದಕ್ಕೆ ವಿಡಿಯೋ ಮಾಡಿ ಹಾಕಿದ್ದೀನಿ ಫ್ರೆಂಡ್ಸ್. ಯಾವ ಥರ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನೀವು ನಿಮ್ಮ ಸೈಡೆಲ್ಲ ಯಾವ ಥರ ಆರಾಧನೆ ಮಾಡಿದ್ದಾರೆ ದೇವಸ್ಥಾನದಲ್ಲಿ ಅಂತ ನನಗೆ ಹೇಳಿ. ನಿಮ್ಮ ಊರಲ್ಲೆಲ್ಲ ಹೆಂಗೆ ಆರಾಧನೆ ಮಾಡ್ತಾರೆ ಅಂತ ಹೇಳಿ ನನಗೆ. ನೋಡಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ. ಬೆಳಗ್ಗೆ ಪ್ರಸಾದ ಇರುತ್ತೆ, ಆಮೇಲೆ ಎಷ್ಟು ಎಷ್ಟು ಜನ ಬಂದರೂ ಊಟಕ್ಕೆ ಹಾಕ್ತಾರೆ, ಯಾರಿಗೂ ಇಲ್ಲ ಅಂತ ಕಳಿಸಲ್ಲ. ಎಷ್ಟು ನೀವು ಏನಿಲ್ಲ ಅಂದರೂ ಒಂದು 500-600 ಜನ ಊಟಕ್ಕೆ ಬರ್ತಾ ಇರ್ತಾರೆ. 3 ದಿನ ಅಂದರೂ 3 ದಿನ ಅಷ್ಟು ಚೆನ್ನಾಗಿ ಪ್ರಸಾದ ಎಲ್ಲ 5 ಥರದ ಸ್ವೀಟ್ ಮಾಡಿ ಹಾಕ್ತಾರೆ. ಇವತ್ತು ಕಡುಬು ಮಾಡಿದರು, ಕರ್ಗಡುಬು ಅಂತಾರಲ್ಲ, ಹೂರ್ಣದ ಕಡುಬು ಮಾಡಿದರು, ತುಂಬ ಚೆನ್ನಾಗಿತ್ತು. ರಾಯರ ಪ್ರಸಾದ ಅಂದರೆ ಕೇಳಬೇಕಾ, ಅಷ್ಟು ಚೆನ್ನಾಗಿರುತ್ತೆ. ನೀವು ಪ್ರಸಾದ ಅಂತ ನಾವು ಏನು ತಿಂತೀವಲ್ಲ, ಎಷ್ಟು ಟೇಸ್ಟ್ ಇರುತ್ತೆ ಗೊತ್ತಾ ಅದು. ಹಾಗೆ ನಾವು ಮನೇಲಿ ಮಾಡ್ಕೊಂಡು ತಿಂದಾಗ ಟೇಸ್ಟ್ ಅನ್ಸಲ್ಲ, ಅದೇ ಪ್ರಸಾದ ಅಂತ ಏನು ನಾವು ತೊಗೊಂಡು ತಿಂತೀವಲ್ಲ ಅದೊಂಥರ ಟೇಸ್ಟೇ ಬೇರೆ ಅಲ್ವಾ ಫ್ರೆಂಡ್ಸ್. ಹಾಗೆ ಎಲ್ಲ ದೇವಸ್ಥಾನಕ್ಕೆಲ್ಲ ಹೋಗಿ ಹಾಗೆ ಊಟಕ್ಕೆ ಹಾಕಿದರು. ಊಟಕ್ಕೆಲ್ಲ ನಾನು ಅಭಿಷೇಕಕ್ಕೆಲ್ಲ ಕೊಟ್ಟಿದ್ದೆ ಅಲ್ಲಿ, ಅಭಿಷೇಕದ್ದೆಲ್ಲ ಇಸ್ಕೊಂಡು ಹಾಗೆ ಊಟ ಪ್ರಸಾದ ಎಲ್ಲ ತೊಗೊಂಡು ಮತ್ತೆ ನಮ್ಮ ಅಮ್ಮನ ಮನೆ ಕಡೆ ಬಂದೆ. ನಮ್ಮ ಅಮ್ಮನ ಮನೆ ಹತ್ತಿರ ಪೇರಲೆ ಗಿಡ ಇದೆ, ಅಂದರೆ ನಮ್ಮ ಅಮ್ಮನ ಮನೆ ಹಿತ್ತಲದಲ್ಲೇ ಪೇರಳೆಹಣ್ಣಿನ ಗಿಡ ಇದೆ. ನಮ್ಮ ಅಕ್ಕನ ಮಗಳು ನೋಡಿ ಹತ್ತು ಹರಿತಾ ಇದ್ಲು. ನನಗೆ ಜಸ್ಟ್ ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ, ಮೌಶಿ ಬೇಡ ಮಾಡಬೇಡ ಅಂತ ಇದ್ಲು. ಜಸ್ಟ್ ಹಾಗೆ ವಿಡಿಯೋ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಅಲ್ಲಿ ಹಣ್ಣು ಎಷ್ಟಾಗಿದ್ದಾವೆ ಅಂದರೆ ಅದರೊಳಗೂ ಕೆಂಪು ಕಲರ್ ಪೇರಳೆಹಣ್ಣು, ಅದು ಒಳಗಡೆ ಕೆಂಪಿರುತ್ತೆ, ಎಷ್ಟು ಚೆನ್ನಾಗಿ ಸ್ವೀಟಾಗಿತ್ತು. ಅದಕ್ಕೆ ನಾವು ಯಾವಾಗ ನಮ್ಮ ಅಮ್ಮನ ಮನೆಗೆ ಹೋದರೂ ಅವ್ರನ್ನ ಪೇರಳೆಹಣ್ಣೆಲ್ಲ ಹರ್ಕೊಂಡು ತಿಂತೀವಿ. ಹಾಗೆ ಇವತ್ತು ನಮ್ಮ ಅಕ್ಕ ಅಕ್ಕನ ಮಕ್ಕಳು ಬಂದಿದ್ದರು, ನಾನು ಹೋಗಿದ್ನೆಲ್ಲ, ಎಲ್ಲರೂ ಸೇರಿ ದೇವಸ್ಥಾನಕ್ಕೆ ಹೋಗಿದ್ವಿ. ನಮ್ಮ ಅಕ್ಕ ಅಕ್ಕನ ಮಕ್ಕಳು, ನಮ್ಮ ಮಮ್ಮಿ, ನಾನು, ನನ್ನ ಮಗ ಸ್ಕೂಲಿಗೆ ಹೋಗಿದ್ದ, ಅವ್ನು ಇರಲಿಲ್ಲ. ಅದಕ್ಕೆ ಎಲ್ಲರೂ ಸೇರಿ ಹಾಗೆ ಇದು ಪೇರಳೆಹಣ್ಣು ಹರಿಯೋಣ ಅಂತ ಹರಿದು ನಮ್ಮ ಅಕ್ಕ ನಾನು ನನಗೆ ಬೇಕು ನನಗೆ ಬೇಕು ಅಂತ ಇದ್ವಿ. ಅದಕ್ಕೆ ನಮ್ಮ ಅಕ್ಕನ ಮಗಳು ನಾನೇ ಹತ್ತು ಹರಿತೀನಿ, ನೀವಿಬ್ಬರೇ ಏನಾರು ಮಾಡ್ಕೊಳ್ಳಿ ಹಂಚ್ಕೊಳ್ಳಿ ಅಂತ ಅಂದ್ಲು. ಎಷ್ಟೇನೋ ಒಂಥರ ತವ್ರ ಮನೆ ಅಂದರೆ ನಮಗೆ ಅಲ್ಲಿ ಏನಂದರೆ ನಮಗೆ ತವ್ರ ಮನೆ ಇದೊಂದು ಖುಷಿನೇ ಬೇರೆ ಅಲ್ವಾ. ನಾವು ತವ್ರ ಮನೆಗೆ ಹೋದ್ರೆ ಚಿಕ್ಕೋರಾಗ್ಬಿಡ್ತೀವಂತೆ, ಸುಳ್ಳಲ್ಲ. ಅವಾಗೆಲ್ಲ ನಾವು ಹೆಂಗೆ ಚಿಕ್ಕೋರಿದ್ದಾಗ ಅಕ್ಕ ತಂಗಿ ಎಲ್ಲ ಒಂಥರ ಜಗಳ ಮಾಡೋದು ಆ ಥರ ಮಾಡ್ತಿದ್ವಲ್ಲ, ಇವಾಗಲೂ ನಾವು ಹಾಗೆ ಇರ್ತೀವಿ. ನಮ್ಮ ತವ್ರ ಮನೆ ಸೇರಿದರೆ ಅದೊಂಥರ ಹೆಣ್ಮಕ್ಳಿಗೆ ಏನೋ ಒಂಥರ ಖುಷಿ ಅಲ್ವಾ, ತಾಯಿ ಮನೆಗೆ ಹೋಗೋದು ಈ ಥರ ಎಲ್ಲ. ನಾವು ನಮ್ಮ ಅಲ್ಲೆಲ್ಲ ನಮ್ಮ ಅಂದರೆ ನಾವೆಲ್ಲ ಹತ್ತಿರ ಇದ್ದೀವಿ, ನಾನು, ನಮ್ಮ ಅಕ್ಕ, ನಮ್ಮ ತಾಯಿ, ನಮ್ಮ ಸಿಸ್ಟರ್ ಒಬ್ಬರೇ ದೂರ ಇರೋದು, ನಮ್ಮ ಪಪ್ಪ ಅಂತೂ ಇಲ್ಲ ನಮಗೆ. ನಮ್ಮ ಲಾಸ್ಟ್ ಸಿಸ್ಟರ್ ತಂಗಿ ಏನಿದ್ದಾಳೆ ಅವಳು ಪೂನಾದಲ್ಲಿರ್ತಾಳೆ. ಅವಳೇ ರೇರ್, ಯಾವಾಗಾರು ಏಪ್ರಿಲ್ ಮೇ ಹಾಲಿಡೇಗೆ ಅಷ್ಟೇ ಬರೋದು ಅವಳು, ಸಮ್ಮರ್ ಹಾಲಿಡೇಗೆ.
ಬಟ್ ನಾವು ಮೇಲಿನ ಮೇಲೆ ನಾವೆಲ್ಲ, ನಾನು ನಮ್ಮ ಅಕ್ಕ ಮೇಲಿನ ಮೇಲೆ ಎಲ್ಲ ಫಂಕ್ಷನ್ ಇರಲಿ ಏನಾರು ಇರಲಿ ಮೇಲಿನ ಮೇಲೆ ಸೇರ್ತಾ ಇರ್ತೀವಿ. ಅದಕ್ಕೆ ಇಲ್ಲೇ ಬಂದಾಗ ಹಾಗೆ ಪೇರ್ಲೆ ಹಣ್ಣಿನ ಗಿಡ ಇತ್ತು. ತುಂಬ ಸುಮ್ಮನೆ ಏನು ಕೂತ್ಕೊಳ್ಳೋದು ಅಂತ ಅವಾಗಿನ ಊಟ ಎಲ್ಲ ಮಾಡ್ಕೊಂಡು ಬಂದು ಕೂತಿದ್ವಿ. ಹಾಗೆ ಹರ್ಕೊಳ್ಳೋಣ ಅಂತೇಳಿ ಹರಿತಾ ಇದ್ವಿ. ಅಲ್ಲಿ ನಮ್ಮೂರಲ್ಲೂ ಮಳೆಯಲ್ಲಿ ತುಂಬ ಜಾಸ್ತಿ ಇತ್ತು. ಅದರಲ್ಲೂ ಆರಾಧನೆ ಟೈಮಲ್ಲೂ ಮಳೆ ತುಂಬ ಜಾಸ್ತಿ ಇರುತ್ತೆ. ಓಕೆ ಫ್ರೆಂಡ್ಸ್, ಯಾವ ಥರ ಅನ್ನಿಸ್ತು ವಿಡಿಯೋ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಪ್ಲೀಸ್ ಈ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಚಿಕ್ಕ ವಿಡಿಯೋ ಇದೆ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. Thank you for the watching my video friends. Bye bye. ಎಲ್ಲರಿಗೂ ಧನ್ಯವಾದ. ನನ್ನ ವಿಡಿಯೋ ಪೂರ್ತಿ ನೋಡಿದವ್ರಿಗೆಲ್ಲ ಧನ್ಯವಾದ ಫ್ರೆಂಡ್ಸ್. Bye bye all.